ನಮಸ್ಕಾರ ಕರ್ನಾಟಕ. ಇಂದು ಈ ಸಂಚಿಕೆಯಲ್ಲಿ ಬಹು ಪ್ರಮುಖವಾಗಿರ್ತಕ್ಕಂಥ ವಿಷಯವೆಂದರೆ ಇದು 2025 ದೀಪಾವಳಿ ಹಬ್ಬ. ಭೂ ಕೈಲಾಸದ ಅಲ್ಲಿ ಏನು ನಡೀತಾ ಇದೆ, ಯಾವತ್ತಾವತ್ತು ಏನೇನು ನಡೀತಾ ಇದೆ ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಭೂ ಕೈಲಾಸ ಅಂದರೆ ಬಹುತೇಕ ಜನರಿಗೆ ಅರ್ಥವಾಗಿರ್ತದೆ ಇದು ಏನು. ಇದು ಈ ಭೂಮಿ ಮೇಲೆ ಹಾಲು ಮತ್ತು ಧರ್ಮದ ಒಬ್ಬ ಮಹಾನ್ ಪುರುಷರು, ದೈವಿ ಪುರುಷರು, ಕಠೋರ ತಪಸ್ವಿಗಳು ಅಂದರೆ ಅವರೇ ಹುಲಜಂತಿಯ ಮಹಾಲಿಂಗರಾಯರು. ಮಹಾಲಿಂಗರಾಯರ ಒಂದು ಏನು ಶಿವ ಭೂಮಿಗಿಳಿದು ಪ್ರತಿ ವರ್ಷ ಸ್ವತಃ ತಮ್ಮ ಅಮೃತ ಹಸ್ತಗಳಿಂದ ಶಿವಪಾರ್ವತಿ ಕೂಡಿಕೊಂಡು ಏನು ಮುಂಡಾಸ್ ಮಾಡ್ತಾರಲ್ಲ, ಅದು ಯಾವಾಗ ಆಗ್ತದೆ, ಯಾವ ರಾತ್ರಿ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ತಮಗೆ ತಿಳಿಸಲು ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಒಂದು ದೀಪಾವಳಿ ಹಬ್ಬವು ಪ್ರಾರಂಭವಾಗುವುದು ನೀರು ತುಂಬುವುದರಿಂದ. ನೀರು ತುಂಬ ಹಬ್ಬವು ರವಿವಾರ ದಿನಾಂಕ 19/10/2020ರಂದು ಇರುತ್ತದೆ. ಸೋಮವಾರ 20/10/2025ರಂದು ಮಧ್ಯಾಹ್ನ 1:39ಕ್ಕೆ ಅಮಾವಾಸ್ಯೆ ಬರುತ್ತದೆ. ಯಾವ ರಾತ್ರಿ 12 ಗಂಟೆಗೆ ಅಮಾವಾಸ್ಯೆ ಇರುತ್ತದೆಯೋ ಅವತ್ತೇ ಮಾಳಿಂಗರಾಯರಿಗೆ ಶಿವಪಾರ್ವತಿಯರು ಮುಂಡಾಸವನ್ನು ಮಾಡುತ್ತಾರೆ. ಅಂದರೆ ಈ ವರ್ಷ ದಿನಾಂಕ 20/10/2025ರಂದು ಮಧ್ಯರಾತ್ರಿ ಶಿವಪಾರ್ವತಿಯರು ಮಹಾಲಿಂಗರಾಯರಿಗೆ ಮುಂಡಾಸ ಮಾಡುತ್ತಾರೆ. ಮಂಗಳವಾರ ನೀವು 12 ಆಗಿ 1 ನಿಮಿಷದಿಂದ ಮಂಗಳವಾರ ಪೂರ್ತಿ ಮುಂಡಾಸದ ಒಂದು ದರ್ಶನವನ್ನು ಪಡೆದು ಪುಣ್ಯತರ ಆಗ್ತೀರಿ. ಅವತ್ತೇ ಅಲ್ಲಿರ್ತಕ್ಕಂಥ ಎಲ್ಲ ದೈವಗಳ ಒಂದು ಇದ್ರಬೆಟ್ಟಿ ಕಾರ್ಯಕ್ರಮ ಹಾಲಹಳ್ಳದಲ್ಲಿ ಆಗುತ್ತದೆ. ಹೀಗೆ ಹುಲಜಂತಿಯ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನೆರವೇರಿಸಲು ಅಲ್ಲಿಯ ಜಾತ್ರಾ ಕಮಿಟಿ ಸುಸಜ್ಜಿತವಾಗಿ ತಯಾರಾಗಿರುತ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಇದನ್ನು ಮಿಸ್ ಮಾಡ್ಕೊಳ್ಳೋದನ್ನೇ ಹುಲಜಂತಿಗೆ ಹೋಗಿ ಮಹಾನ್ ಪುರುಷರ ದರ್ಶನ, ಶಿವಪಾರ್ವತಿಯ ಕೈಯಿಂದ ತಯಾರಾದ ಆ ಮುಂಡಾಸದ ದರ್ಶನವನ್ನು ಪಡೆದುಕೊಂಡು ತಾವು ಪುನೀತರಾಗ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.